ನನ್ನ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಹಿಪ್ಪರಗಿ ಬ್ಯಾರೇಜ್ ನೀರಿನ ಪ್ರಮಾಣ ಹೆಚ್ಚಾಗೈತಿ. ಹಿಪ್ಪರಗಿ ಬ್ಯಾರೇಜ್ ಹಿಂದಿನ ಬಾಜು ಬರುವಂಥ ಊರುಗಳು ಜನವಾಡ, ಮೈಸೊಡಗಿ, ನಂದೇಶ್ವರ, ಶೇಗುಣಸಿ, ತಮದಡ್ಡಿ. ಹಿಪ್ಪರಗಿ ಬ್ಯಾರೇಜ್ ಹಿಂದಿನ ಬಾಜು ಬರುವಂಥ ಊರುಗಳು ನೀರಿನ ಪ್ರಮಾಣ ನೋಡ್ರಿ. ಆ ಕಡೆ ಹಿಪ್ಪರಗಿ ಬ್ಯಾರೇಜ್ ಮುಂದಿನ ಸೈಡ್ ಕಡೆ ಬರುವಂಥ ಊರುಗಳು ಸೌದಿ, ಶಿರಹಟ್ಟಿ, ಅನೇಕ ಬಳವಾಡ, ಅನೇಕ ಊರುಗಳು ಬರ್ತಾವು. ನೀರಿನ ಪ್ರಮಾಣ ಈ ರೀತಿ ಐತಿ. ಆ ಕಡೆ ನೀರು ಒಂದು ನಾಲ್ಕು ಬಾಗಲ ತೆಗೆದು ಬಿಟ್ಟಾರು, ಗೇಟ್ ಓಪನ್ ಮಾಡ್ಯಾರು. ನೋಡ್ತಾ ಇದ್ದೀವಿ ಹಿಪ್ಪರಗಿ ಬ್ಯಾರೇಜ್ ಜಮಖಂಡಿ ತಾಲೂಕಿನ ಜಮಖಂಡಿ ತಾಲೂಕಿನಾಗ ಇರುವುದು. ಬರ್ರಿ ಮುಂದಿನ ಹಿಪ್ಪರಗಿ ಬ್ಯಾರೇಜ್ ಮುಂದಿನ ಬಾಜು ನೀರು ಯಾವ ರೀತಿ ಹರಿದು ಹೊಂಟೈತಿ ಅಂತ ನೋಡಿ ತೋರಿಸ್ತೀನಿ. ಇದು ಮುಂದಿನ ಸುಮಾರು ನಾಲ್ಕರಿಂದ ಐದು ಬಾಗ್ಲ ಗೇಟ್ ಓಪನ್ ಮಾಡ್ಯಾರು ನೋಡ್ರಿ. ನೀರು ಯಾವ ರೀತಿ ಹರಿದು ಹೊಂಟೈತಿ. ನೀರಿನ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚೈತಿ. ಇನ್ನು ಕೆಲವು ದಿನದಲ್ಲಿ ಕೆನಾಲ್ಗಳಿಗೆ ನೀರು ಬಿಡ್ಬೋದು ಅಂತ ಮಾಹಿತಿ ಐತಿ. ನಾಲ್ಕರಿಂದ ಐದು ಗೇಟ್ ಓಪನ್ ಮಾಡ್ಯಾರು. ನೀರು ಸ್ಪೀಡ್ ಐತಿ. ಅದ ಹಿಪ್ಪರಗಿ ಸಂಗಾಯಪ್ಪನ ಗುಡಿ, ಹಿಪ್ಪರಗಿ ಸಂಗಾಯಪ್ಪನ ಗುಡಿ ಇರೋದು. ಕೃಷ್ಣಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗೈತಿ. ಇದೇ ಇದೇ ರೀತಿ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಫಸ್ಟ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.